ನಮಸ್ಕಾರ ಕರ್ನಾಟಕ, ಇದು ಜನರಾಡುವ ಮಾತು, ನಮ್ಮಿಂದಲ್ಲ ಜನರಿಂದ, 30ನೇ ಸಂಚಿಕೆ. ಈ ಒಂದು 30ನೇ ಸಂಚಿಕೆಯಲ್ಲಿ ಜನರಿಂದ ಏನು ಮಾತು ಬರ್ತಾ ಇದೆ ಅಂದರೆ, ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರ ಸುಭದ್ರವಾಗಿ ಕೆಲಸ ಮಾಡ್ತಾ ಇಲ್ಲ ಅಂತಕ್ಕಂಥ ಮಾತು ಕೇಳಿ ಬರ್ತಾ ಇದೆ. ಯಾಕಂತ ಕೇಳಿದರೆ, ಯಾವುದೇ ಅಪರಾಧ ಮಾಡಿದವರಿಗೆ, ಯಾವುದೇ ಕುಕೃತ್ಯ ಮಾಡಿದವರಿಗೆ ಏನು ಮಾಡ್ತಾರೆ? ಜೈಲಿಗೆ ಅಡ್ತಾರೆ. ಜೈಲಿಗೆ ಯಾಕೆ ಅಡ್ತಾರೆ? ಅಲ್ಲಿ ವ್ಯವಸ್ಥೆ ಅಷ್ಟೊಂದು ಕೊಡದೇನೆ ಆಹಾರವನ್ನು ಕೊಟ್ಟು ದುಡಿಸ್ಕೊಂಡು ಅವರಿಗೆ ಬುದ್ಧಿ ಬರಲಿ ಅಂತಕ್ಕಂಥ ವಿಚಾರದಲ್ಲಿ ನಮ್ಮ ಘನ ಸಂವಿಧಾನದ ಅಡಿಯಲ್ಲಿ ಘನ ನ್ಯಾಯಾಲಯಗಳು ಅವರಿಗೆ ಶಿಕ್ಷೆಯನ್ನು ವಿಧಿಸಿ ಜೈಲಿಗೆ ಕಳಿಸ್ಕೊಡ್ತಾರೆ. ಜೈಲು ಅಂದರೆ ಹೇಗಿರಬೇಕು? ಒಂದು ವಿಚಾರದಲ್ಲಿ ಜೈಲ್ ಅಂದರೆ ಕಠಿಣವಾಗಿರಬೇಕು, ಇನ್ನೊಮ್ಮೆ ಅಲ್ಲಿಗೆ ಹೋಗಬಾರ್ದು ಅಂತಕ್ಕಂಥ ಭಾವನೆ ಅಲ್ಲಿಗೆ ಹೋಗಿರ್ತಕ್ಕಂಥವ್ರಿಗೆ ಬರಬೇಕು ಅಂತಕ್ಕಂಥ ವಿಚಾರವನ್ನು ಜನ ತಿಳಿಸ್ತಾ ಇದ್ದಾರೆ. ಮತ್ತು ಏನಾಗಿದೆ ಇಷ್ಟೊಂದು ಜನ ಮಾತಾಡಲಿಕ್ಕೆ, ಇಷ್ಟೊಂದು ನೀವು ಹೇಳಕ್ಕೆ ಏನಾಗಿದೆ ಅಂದರೆ, ಕರ್ನಾಟಕದ ರಾಜಧಾನಿಯಾಗಿರ್ತಕ್ಕಂಥ ಬೆಂಗಳೂರು ನಗರದಲ್ಲಿರುವ ಕೇಂದ್ರ ಕಾರಾಗೃಹ ಪರಪ್ಪನ ಅಗ್ರಹಾರ ಜೈಲೇನಿದೆಯಲ್ಲ, ಅದು ಯಾವುದೇ ರೆಸಾರ್ಟಿಗೆ, ಯಾವುದೇ 5 ಸ್ಟಾರ್ಗೆ ಸಾಟಿ ಇಲ್ಲದ ವ್ಯವಸ್ಥೆಯನ್ನು ಕೆಲವೊಬ್ಬರಿಗೆ ಕೊಡಲು ನಿಶ್ಚೀಮತೆಯನ್ನು ಹೊಂದಿದೆ ಅಂತಕ್ಕಂಥ ಮಾತು ಜನ ಮಾತಾಡ್ತಾ ಇದ್ದಾರೆ. ಈಗ ಏನಾಯಿತು, ಮೊನ್ನೆ ಕೆಲವೊಬ್ಬರಿಗೆ ರಾಜ್ಯ ಆತಿಥ್ಯ ಕೊಟ್ಟರು, TV ಕೊಟ್ಟರು, ಕೇಬಲ್ ಕೊಟ್ಟರು, ಮೊಬೈಲ್ ಕೊಟ್ಟರು, ಇನ್ನೇನೇನೋ ಕೊಟ್ಟರು, ಖಂಡ ತುಂಡ ಇಷ್ಟೇ ಅಲ್ಲ, ಶರೆ ಇನ್ನೇನೇನೋ ನಮ್ಮ ಬಾಯಲ್ಲಿ ಹೇಳಿದ್ರು ಕೂಡ ಒಂದು ನಮೂನಿ ಕೆಟ್ಟ ಅನಿಸ್ತದೆ. ಅದನ್ನೆಲ್ಲ ಆ ಜೈಲಿನಲ್ಲಿ ಒದಗಿಸಿಕೊಟ್ಟರು. ಮತ್ತು ಇನ್ನೊಂದು ಏನು ಕೇಳ್ಪಟ್ಟಿದ್ದು, ಜನ ಏನು ಹೇಳ್ತಾರೆ ಅಂದರೆ, ಹೊರದೇಶಗಳಿಗೆ ಅಲ್ಲಿಂದ ಫೋನ್ಗಳು ಹೋಗ್ತಾ ಇವೆ. ಅಂದರೆ ಈ ಕರ್ನಾಟಕ ರಾಜ್ಯದಲ್ಲಿ ಏನು ಗುಪ್ತಚರ ಇಲಾಖೆ ಏನು ಮಾಡ್ತಾ ಇದೆ? ಒಂದು, ಈ ಪ್ರಕರಣ ಜೈಲಾಧಿಕಾರಿಗಳೇ ಹೊರತಂದಿಲ್ಲ. ಅಲ್ಲಿನ ಕೆಲವು ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಿದಾಗ ಎಚ್ಚೆತ್ತುಕೊಂಡಿರ್ತಕ್ಕಂಥ ಸರ್ಕಾರ, ಗೃಹ ಮಂತ್ರಿಗಳು ದೊಡ್ಡದಾಗಿ ಮೀಟಿಂಗ್ ಕರೆದು ಒಬ್ಬ ದೊಡ್ಡ ಅಧಿಕಾರಿಗೆ, ಚೀಫ್ ಸೂಪ್ರಿಟೆಂಡೆಂಟ್ ಅವರಿಗೆ ವರ್ಗಾವಣೆ ಮಾಡಿ ಅವರಿಗೆ ಅಮಾನತು ಮಾಡೋ ಧೈರ್ಯ ಇವರಿಗೆ ಆಗಲಿಲ್ಲ ಅಂತಾರೆ ಜನ. ಅವರಿಗೆ ಮೊದಲು ಅಮಾನತು ಮಾಡಬೇಕು. ಕೆಳವರ್ಗದ ಸೂಪರಿಂಟೆಂಡೆಂಟು ಮತ್ತು ಅಸಿಸ್ಟೆಂಟ್ ಸೂಪರಿಂಟೆಂಡೆಂಟ್ ಅವರಿಗೆ ಅಮಾನತು ಮಾಡಿ ಅವರಿಗೆ ವರ್ಗಾವಣೆ ಮಾಡಿ, ಇದರಲ್ಲಿ ಏನಿದೆ ಪುರುಷಾರ್ಥ? ಏನು ಮಾಡ್ದಂಗಾಯ್ತು ನೀವು? ತಪ್ಪು ಯಾರೇ ಮಾಡಿದ್ರು ತಪ್ಪು. ಜನ ಏನು ಹೇಳ್ತಾರೆ? ಈ ಒಂದು ಪ್ರಕರಣದಲ್ಲಿ ನೇರವಾಗಿ ಜನ ಹೇಳ್ತಾ ಇರುವುದು, ರಾಜ್ಯದ ಗೃಹ ಮಂತ್ರಿಗಳೇ ರಾಜೀನಾಮೆ ಕೊಡಬೇಕು, ಅವ್ರದೇ ತಲೆದಂಡ ಆಗ್ಬೇಕಂತಕ್ಕಂಥ ಮಾತು ಕೇಳಿ ಬರ್ತಾ ಇದೆ. ಇರ್ಲಿ ಬಿಡಿ, ಗೃಹ ಮಂತ್ರಿಗಳಿಗೆ ಬಿಡಿ ಅಂತ ಕೆಲವೊಬ್ರು ಹೇಳ್ತಾರೆ. ಆದರೆ ಚೀಫ್ ಸೂಪ್ರಿಟೆಂಡೆಂಟ್ಗೆ ಯಾಕೆ ಬಿಟ್ಟರು? ಏನು ಕರುಣೆ, ಏನು ನಡೀತು ಇಲ್ಲಿ? ಹೀಗಿರುವಾಗ ನೀವೇನು ಸುಧಾರಿಸಂಗಿದ್ದೀರಿ ಅಂತ ಜನ ಕೇಳ್ತಾ ಇದ್ದಾರೆ. ಏನ್ರಿ, ಸೆಂಟ್ರಲ್ ಜೈಲ್ಗಳಲ್ಲಿ, ಅದು ರಾಜ್ಯದ ರಾಜಧಾನಿ ಪರಪ್ಪನ ಅಗ್ರಹಾರದಲ್ಲಿ ಇಂಥ ಕೃತ್ಯಗಳು ನಡೀತಾವೆ ಅಂದರೆ ಸರ್ಕಾರ ಏನ್ ಮಾಡ್ತಾ ಇದೆ? ಯಾರ್ಯಾರ ಮೇಲೆ ಕ್ರಮ ಆಗಬೇಕು ಅದನ್ನ ಈ ರಾಜ್ಯದ ಮುಖ್ಯಮಂತ್ರಿಗಳು, ಘನ ಸರ್ಕಾರ ಯೋಚನೆ ಮಾಡಬೇಕು. ಹಿಂದಿನ ಕಾಲದಲ್ಲಿ ಎಲ್ಲೋ ಒಂದು ರೈಲ್ವೆ ಅಪಘಾತ ಆದರೆ ಕೇಂದ್ರದ ರೈಲ್ವೆ ಮಂತ್ರಿಗಳು ರಾಜೀನಾಮೆ ಕೊಟ್ಟಿರ್ತಕ್ಕಂಥ.